ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿ ಭದ್ರವಾಗಿ ನೆಲೆಯೂರಿದೆ ಅಂತೇಳಿ ತೋರಿಸೋದಕ್ಕೆ ಒಂದು ಯಶಸ್ವಿ ಸಮಾವೇಶನ ನಾವು ಮಾಡಿ ಸ್ಪಷ್ಟ ಸಂದೇಶವನ್ನು ನಾವು ಇವತ್ತು ಲೋಕಸಭಾ ಚುನಾವಣೆಗೆ ಕೊಟ್ಟಿದ್ದೇವೆ. ರಾಜ್ಯದ ಜನತೆ ಕಾಂಗ್ರೆಸ್ ಪರವಾದ ಅಲೆ ಇದೆ ಅಂತೇಳಿ ನಾನು ಇದು ಇವತ್ತು ನಮಗೆ ಖುಷಿ ಆಗ್ತದೆ. ತಮ್ಮ ಸುಳ್ಳು ಹೇಳಲ್ಲ, ಆಯಿತಾ, ದಾರಿ ತಪ್ಪಿಸೋಂಥ ಕೆಲಸ ಮಾಡಲ್ಲ. ವಿಶೇಷವಾಗಿ ನಮ್ಮ ಯುವಕರಿಗೆ ದೇಶದ ಬಗ್ಗೆ ನಮಗೂ ಗೌರವ ಇದೆ, ಆಯಿತಾ. ಇವತ್ತು ಉಳಿಬೇಕಾಗಿದೆ ನಮ್ಮ ದೇಶ, ಆ ಅತ್ಯಧಿಕ ಬಹುಮತ ಕೊಟ್ಟು ಗೆಲ್ಲಿಸ್ತೀವಂತ ನಾನು ಹೇಳ್ತೀನಿ. ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭೆ ಚುನಾವಣೆ ನಿಮಿತ್ತ ಸನ್ಮಾನ್ಯ ಬಡವರ ಬಂಧು ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸರು ಮತ್ತು ಒಂದು ಮಂತ್ರಿಗಳು ಮತ್ತು ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ನೇತೃತ್ವದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಸೇರಿ ಇವತ್ತು ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿ ಭದ್ರವಾಗಿ ನೆಲೆಯೂರಿದೆ ಅಂತೇಳಿ ತೋರಿಸೋದಕ್ಕೆ ಒಂದು ಯಶಸ್ವಿ ಸಮಾವೇಶನ ನಾವು ಮಾಡಿ ಇವತ್ತು ಇಲ್ಲಿ ಬಳ್ಳಾರಿದು ಕಾಂಗ್ರೆಸ್ ಗೆಲ್ಲಿಸ್ತೀವಿ ಅನ್ನೋದಕ್ಕೆ ಇವತ್ತು ಒಂದು ಸಂದೇಶ, ಸ್ಪಷ್ಟ ಸಂದೇಶವನ್ನು ನಾವು ಇವತ್ತು ನಮ್ಮ ಲೋಕಸಭಾ ಚುನಾವಣೆಗೆ ಕೊಟ್ಟಿದ್ದೇವೆ.
ಐದು ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಒಂದು ಫಲ ನೀಡುತ್ತೆ ಸರ್?
ಖಂಡಿತ ಈಗ ನೋಡಿ, ಇಲ್ಲಿ ಇಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಇದೆಲ್ಲ ಅತಿ ಹಿಂದುಳಿದ ತಾಲೂಕುಗಳು, ಬಡವರು ಮತ್ತು ಕಡುಬಡವರೇ ಇರೋಂಥ ಜನಗಳು, ಕೂಲಿಗೆ ಕಾರ್ಮಿಕರು, ಗುಳೆ ಹೋಗೋಂಥವ್ರು, ಇಂಥವ್ರಿಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಉಪಯೋಗ ಆಗಿದ್ದಾವೆ. ಅದರ ಜೊತೆಗೆ ನಾವು ಆಯಿತಾ ಅಂಥ ಏನು ಸುಳ್ಳು ಆಪಾದನೆಗಳಿದ್ರೂ ಗ್ಯಾರಂಟಿಗಳಿಂದ ಹಣಕಾಸಿನ ತೊಂದರೆ ಇದೆ ಅಂತಂದ್ರೂ ಸುಮಾರು ಆರುನೂರು ಕೋಟಿಯಷ್ಟು ನಮ್ಮ ಕ್ಷೇತ್ರಕ್ಕೆ ಅನುದಾನ ತಂದು ಎಲ್ಲ ಇಲಾಖೆಗಳಿಗೂ ಸರ್ವ ರೀತಿಯಲ್ಲಿ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ, ಮೂಲಭೂತ ಸೌಕರ್ಯಗಳಿಗೆ, ಲೋಕೋಪಯೋಗಿ ಇಲಾಖೆಯಿಂದ ಗ್ರಾಮೀಣಾಭಿವೃದ್ಧಿ ಎಲ್ಲದಕ್ಕೂ ಇವತ್ತು ಅನುದಾನ ತಂದು ಇವತ್ತು ಸರ್ವ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿ ಅದನ್ನೆಲ್ಲ ಮೆಚ್ಚಿ ಇವತ್ತು ಜನ ನಮಗೆ ನಮ್ಮ ಕಾಂಗ್ರೆಸ್ ಪರವಾಗಿ ಇದ್ದಾರೆ. ರಾಜ್ಯದ ಜನತೆ ಕಾಂಗ್ರೆಸ್ ಪರವಾದ ಅಲೆ ಇದೆ ಅಂತೇಳಿ ನಾನು ಇದು ಇವತ್ತು ನಮಗೆ ಖುಷಿ ಆಗ್ತದೆ. ತಮ್ಮ
ಕಳೆದ ಮೂರು ಟರ್ಮಿಂದ ಬಿಜೆಪಿನೇ ಇದೆ ಸರ್ ಇಲ್ಲಿ. ಯಾವ ರೀತಿ ತಮಗೆ?
ಈಗ ನಾವು ಎಲೆಕ್ಷನ್ ನಿಂತಾಗ್ಲೂ ನಾಲ್ಕು ಸರಿ ಕಂಟಿನ್ಯೂಸ್ ಕಾ ಬಿ ಜೆ ಪಿನೇ ಗೆದ್ದಿದ್ರು. ಅವಾಗಲೂ ಯಾವಾಗಲೂ ಬಿ ಜೆ ಪಿ ಲೀಡಿತ್ತು. ಸೊ ಇತಿಹಾಸದಲ್ಲೇ ಹೈಯೆಸ್ಟ್, ಕಲ್ಯಾಣ ಕರ್ನಾಟಕದಲ್ಲೇ ಹೈಯೆಸ್ಟ್ ಲೀಡು ನಾವು ತಗೊಂಡ್ವಿ, ಐವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು. ಸೊ ಇತಿಹಾಸ ಖಂಡಿತ ಒಂದು ಒಳ್ಳೆಯ ಅಭ್ಯರ್ಥಿ, ಒಂದು ಒಳ್ಳೆ ಕ್ಷೇತ್ರ, ಒಳ್ಳೆ ಜನಪರವಾದಂಥ ಕೆಲಸಗಳು ಮಾಡಿದ್ರೆ ಕೈ ಹಿಡಿತಾರೆ ಅನ್ನೋದಕ್ಕೆ ನಾವೇ ಸಾಕ್ಷಿ. ಅದು ಮುಂದೆ ನಾವು ತೋರಿಸ್ತೇವೆ. ಒಳ್ಳೆ ಒಳ್ಳೆ ನಾವು ನೋಡ್ರಿ, ಇಷ್ಟೇ ನಾವು ಮನವಿ ಅಷ್ಟೇ, ಸುಳ್ಳು ಹೇಳಲ್ಲ, ಆಯಿತಾ, ದಾರಿ ತಪ್ಪಿಸೋಂಥ ಕೆಲಸ ಮಾಡಲ್ಲ. ವಿಶೇಷವಾಗಿ ನಮ್ಮ ಯುವಕರಿಗೆ ಇವತ್ತು ದೇಶದ ಬಗ್ಗೆ ನಮಗೂ ಗೌರವ ಇದೆ, ಆಯಿತಾ. ಇವತ್ತು ಉಳಿಬೇಕಾಗಿದೆ ನಮ್ಮ ದೇಶ, ಅದಕ್ಕೋಸ್ಕರ ನಾವೆಲ್ಲ ಮನವಿ ಅಷ್ಟೇ. ಇಲ್ಲಿ ಉದ್ಯೋಗಾವಕಾಶಗಳಿಲ್ಲ, ಇಲ್ಲಿ ನೀರಾವರಿ ಸೌಕರ್ಯಗಳಿಲ್ಲ. ಇವತ್ತು ಎಲ್ಲ ನಾವು ಎಲ್ಲ ಜಾತಿ ಜನಾಂಗದನ್ನ ಒಗ್ಗೂಡಿಸಿ ಒಂದು ಒಳ್ಳೆಯ ಅಭಿವೃದ್ಧಿ ಕೆರ ಕೆಲಸಗಳು ಮಾಡಬೇಕಾಗಿದೆ. ನಿಷ್ಠೆಯಿಂದ ಪ್ರಾಮಾಣಿಕತೆ ಅಭಿವೃದ್ಧಿ ಕೆಲಸಗಳು ಕಾಳ್ತೀವಿ, ಅನುದಾನ ತರ್ತೀವಿ, ಆದರೆ ಯಾರಿಗೂ ದ್ವೇಷ ಮಾಡಲ್ಲ, ಅಸೂಯೆ ಮಾಡಲ್ಲ, ಸುಳ್ಳು ಹೇಳಲ್ಲ. ಸೊ ಇದು ನಮ್ಮ ನಾವು ಅಂದ್ಕೊಂಡು ಬಂದಿರೋಂಥದ್ದು ಅದಕ್ಕೆ ತಕ್ಕನಾಗಿ ಒಂದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಅದೇ ಅದರದ್ದು ಇವತ್ತು ರಿಸಲ್ಟ್ ನೀವು ನೋಡಿದ್ರಿ, ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಸೇರಿ ಒಂದು ತಾಲೂಕು ಮಟ್ಟದಲ್ಲಿ ಅತಿ ಹಿಂದುಳಿದ ತಾಲೂಕು ಆದ್ರೂ ಇವತ್ತು ಇಂಥ ಕಡು ಬಿಸಿಲಲ್ಲಿ ಅಷ್ಟು ಜನ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸೂಚಿಸಿದರು.
ಸರ್ ಓಕೆ ಸರ್, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ಲೀಡ್ ಬರ್ಬೋದು ಸರ್?
ಸರ್, ನನ್ನ ನಂಬರು ನಾನು ಹೇಳೋದಿಲ್ಲ, ಯಾಕೆಂತಂದರೆ ನಾವು ಯಾರನ್ನೂ ಏನಾಗುತ್ತೆ ಏನಂತೇಳಿ, ಯಾಕೆಂದರೆ ಬೇಸಿಕಲಿ ನಾನು ಡಾಕ್ಟರು, ಕ್ಯಾಲ್ಕುಲೇಷನ್ ಮಾಡಿ ನಾನು ರಾಜಕೀಯ ಮಾಡೋದಿಲ್ಲ. ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಅದ್ರ ರಿಸಲ್ಟ್ ನೀವು ನೋ ನೋಡ್ತಾ ನೋಡ್ತಾ ಇದ್ದೀರಿ. ಆ ಅತ್ಯಧಿಕ ಬಹುಮತ ಕೊಟ್ಟು ಗೆಲ್ಲಿಸ್ತೀವಿ ಅಂತ ನಾನು ಹೇಳ್ತೀನಿ. ಇನ್ನೇನು ಇನ್ನು ಅದು ಇನ್ನೊಂದು ಸ್ವಲ್ಪ ದಿವಸನೇ ತಾಳಿ ನೀವೇ ನೋಡ್ತೀರ ರಿಸಲ್ಟ್. Thank you.
Ballari Lok Sabha ಕ್ಷೇತ್ರದ ಜನತೆ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿದೆ ಸರ್? ಏನೆಲ್ಲ ರಿಕ್ವೈರ್ಮೆಂಟ್ ಇದೆ ಸರ್ ಇಲ್ಲಿ?
ಖಂಡಿತ ಖಂಡಿತ ಇಲ್ಲಿ ಗಣಿ ಬಾಧಿತರಾಗಿದ್ದಾರೆ, ಬರಗಾಲದಿಂದ ತತ್ತರಿಸಿದ್ದಾರೆ, ರೈತರು ಬರಗಾಲದಿಂದ ತ ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಲ್ಲಿ ನೀರಾವರಿ ಯೋಜನೆಗಳು ಬೇಕು, ಮೂಲಭೂತ ಸೌಕರ್ಯಗಳು ಬೇಕು, ಕುಡಿಯೋ ನೀರು ಬೇಕು. ನೋಡಿ, ನಂದು ನಾನು ಡಾಕ್ಟ್ರ್ ಹೇಳ್ತೀನಿ, ನಮ್ಮದೆಲ್ಲ ಫ್ಲೂರೈಡು, ರಾಜ್ಯದಲ್ಲೇ ಅತಿ ಹೆಚ್ಚು ಫ್ಲೂರೈಡ್ ಇರೋಂಥ ನೀರು ನಮ್ಮಲ್ಲಿದೆ. ಇವತ್ತು ಕೆರೆ ತುಂಬಿಸಿ ಯೋಜನೆ ಬಂದರೆ ಅಂತರ್ಜಲ ವೃದ್ಧಿ ಆಗುತ್ತೆ, ಮತ್ತು ಈ ನೀರಿನ ಗುಣಮಟ್ಟ ಕೂಡ ಉತ್ತಮವಾಗಿ ಕಾಯಿಲೆಗಳಿಂದನೂ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಸರ್ವ ರೀತಿ ಪ್ರಯತ್ನ ಮಾಡ್ತೀವಿ. ತುಂಬ ನಿರೀಕ್ಷೆಗಳಿದ್ದಾವೆ, ಅದಕ್ಕೆ ತಕ್ಕನಾಗಿ ನಾವು ನಮ್ಮ ಅಭ್ಯರ್ಥಿ ಜೊತೆ ನಮ್ಮ ತುಕಾರಾಮಣ್ಣವ್ರು ಗೆಲ್ಲಿಸ್ಕೊಂಡು ಅಭಿವೃದ್ಧಿ ಪರ ಕೆಲಸಗಳು ಮಾಡಿ ಜನ ಮೆಚ್ಚಂಥ ಕೆಲಸ ನಾವು ಖಂಡಿತ ಮಾಡ್ತೀವಿ. Thank you.
ನಿನ್ನೆ ತಾನೇ ಮೋದಿಯವ್ರು ಬಂದೋದ್ರು, ಏನಾದ್ರು ಇನ್ನೂ ಅಲ್ಲೇ ಇದೆಯಾ ಮೋದಿಯವರು?
ಈಗ ನಾನು ಹೇಳ್ತಾ ಇದ್ದೀನಲ್ಲ, ಅಭಿಮಾನದ ಸಮಾವೇಶಗಳೇ ಬೇರೆ, ಅನಿವಾರ್ಯದ ಸಮಾವೇಶಗಳೇ ಬೇರೆ. ಇದು ನೀವು ನೋಡ್ತಾ ಇದ್ದೀರಿ, ಇದು ಇಲ್ಲಿ ಅನಿವಾರ್ಯ ಇರಲಿಲ್ಲ, ಯಾರು ಬರಲಿಲ್ಲ ಅಂದರೂ ಗೆಲ್ತಾ ಇದ್ದೀವಿ ನಾವು. ಇದು ಇದು ಒಂದು ಅಭಿಮಾನಕ್ಕೆ ಇವತ್ತು ಬಂದಿದ್ದಾರೆ. ಒಂದೊಂದೇ ದಿವಸ ನಾಲ್ಕು ಇದು ಮಾಡ್ತಾರೆ ಅಂತಂದರೆ ಅವರು ಸ್ವಲ್ಪ ಒತ್ತಡದಲ್ಲಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಈಗ ನಾನು ದೊಡ್ಡವ್ರ ಬಗ್ಗೆ ಮಾತಾಡೋದಿಲ್ಲ, ನಮ್ಮ ಕ್ಷೇತ್ರದ ಬಗ್ಗೆ ಅಷ್ಟೇ ನಾನು ಚರ್ಚೆ ಮಾಡ್ತೀನಿ.
ಏನು ಅಪೀಲ್ ಮಾಡ್ತೀರಾ ಸರ್ ನಮ್ಮ ಮೂಲಕ ಮತದಾರರಿಗೆ?
Thank you. ಮತದಾರರಿಗೆ ನಾನು ಹೇಳಿದ್ನಲ್ಲ, ಸುಳ್ಳು ಭರವಸೆಗಳು ನಾವು ಕೊಡೋದಿಲ್ಲ, ಮತ್ತು ದ್ವೇಷ ಅಸೂಯೆ ನಮ್ಮಲ್ಲಿಲ್ಲ. ಒಳ್ಳೇದನ್ನೇ ಮಾಡಿಕೊಂಡು ಅಭಿವೃದ್ಧಿಗೆ, ಯಾಕೆಂದರೆ ಬಡವರಿದ್ದಾರೆ ಇಲ್ಲಿ, ಕಡು ಬಡವರು ಬಡವರು ನೊಂದಿದ್ದಾರೆ, ಅವ್ರಿಗೆ ಮೆಚ್ಚಂಥ ಕೆಲಸಗಳು ನಾವು ಮಾಡಿ ಅವ್ರ ಮನಸ್ಸು ಗೆಲ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.